ಒಂದು ವಿಶೇಷವಾದ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಅದು ಇಪ್ಪತ್ತೇಳನೇ ತಾರೀಕು ಬುಧವಾರ ನಮ್ಮ ಮಂಡಲ ಪೂಜಾ ಅಂತ ಅಯ್ಯಪ್ಪ ಸ್ವಾಮಿಗೆ ಮಾಡ್ತೀವಿ. ಅದೇ ದಿವಸ ಶಬರಿಮಲೆಯಲ್ಲಿ ಕೂಡ ಮಂಡಲ ಪೂಜೆ ನಡೀತದೆ. ಅಲ್ಲಿ ಶಬರಿಮಲೆಯಲ್ಲಿ ಮಂಡಲ ಪೂಜೆ ಆದ ಕೂಡಲೇ ಮೂರು ದಿವಸ ನಾಲ್ಕು ದಿವಸ ದೇವಸ್ಥಾನ ಕ್ಲೋಸ್ ಮಾಡ್ತಾರೆ. ಆ ಪದ್ಧತಿ ಏನಿರಲಿಲ್ಲ. ಇಲ್ಲಿ ಮಂಡಲ ಪೂಜೆ ಮಾತ್ರ ಅದೇ ದಿವಸ ನಾವು ಮಾಡ್ತೀವಿ. ಇದು ನಲವತ್ತೊಂದು ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ. This is forty first year. Especially fortieth ಇಯರಲ್ಲಿ ನಾವು ಪ್ರೋಗ್ರಾಮ್ ಮಾಡಿ ತಮ್ಮನ್ನೆಲ್ಲ ಕರೆದಿದ್ದೀವಿ. ಆ ಪ್ರೋಗ್ರಾಮಲ್ಲಿ ಪ್ರಕೃತಿ ರೆಡ್ಡಿ ಅಂತ ಹೇಳಿ ಅವರು ಹಾಡು ಹಾಡಿದರು ಪ್ರೋಗ್ರಾಮಲ್ಲಿ, ಅವ್ರು ಚೆನ್ನಾಗಿತ್ತು. ಈ ವರ್ಷ ನಮ್ಮ ballari ಹುಡುಗಿ ಸೃಷ್ಟಿ ಅಂತೇಳಿ, ಅವ್ರ ಫಾದರ್ ಡಾಕ್ಟರ್, ಮದರ್ ಬಂದು ಇಂಜಿನಿಯರಿಂಗ್ ಕಾಲೇಜಲ್ಲಿ pro professor or I think lecturer ಇರಬೇಕು. ಸೊ ಇವರು ಒಳ್ಳೆ ಟ್ರೈನಿಂಗ್ ಕೊಟ್ಟು ಎಲ್ಲ ಮಾಡಿದ್ದಾರೆ. ಆ ಹುಡುಗಿ ಎಲ್ಲ ಹೇಳ್ತಾಳೆ ಡೀಟೇಲ್ಸು, ನಾನು ಹೇಳ್ತೀನಿ. ಆಮೇಲೆ ಅವ್ರದ್ದು ಏನೇನು ಡೀಟೇಲ್ ಬೇಕೋ ಅವ್ರ ಅಪ್ಪ ಅವರು ಇದ್ದಾರೆ, ಎಲ್ಲ ಹೇಳ್ತಾರೆ. ಅವ್ರದ್ದು ಒಂದು ಸಬ್ಜೆಕ್ಟು. ಈಗ ನಮ್ಮ ಪ್ರೋಗ್ರಾಮ್ ಬಂದು ದೇವಸ್ಥಾನದಲ್ಲಿ ಮಾರ್ನಿಂಗು ಅವತ್ತು ಅದೇ ಇಪ್ಪತ್ತೇಳು ಹೇಳ್ತೀನಿ, twenty seven twenty seventh twenty seventh ಅದೇ ಹೇಳ್ತಾ ಇದ್ದೀನಿ ಪ್ರೋಗ್ರಾಮ್. ಟ್ವೆಂಟಿ ಸೆವೆಂತ್ ಬುಧವಾರ ಏನಾಗುತ್ತಂದರೆ ಮಾರ್ನಿಂಗು ಪದ್ಧತಿ ಪ್ರಕಾರ ಮಾರ್ನಿಂಗ್ ಧ್ವಜಾರೋಹಣ ಅಂತ ಮಾಡ್ತೀವಿ ಆರು ಗಂಟೆಗೆ. ಧ್ವಜಾರೋಹಣ ಆದ ಕೂಡಲೇ ಅಯ್ಯಪ್ಪ ಅವ್ರಿಗೆ ಅಭಿಷೇಕ ಮಾಡ್ತೀವಿ, ವಿಶೇಷ ಅಭಿಷೇಕ, ಅಷ್ಟದ್ರವ್ಯಾಭಿಷೇಕ ಅಂತಾರೆ. ಅದು ಅದು ನಡೀತಾ ಇದ್ದದೆ. ಈ ಕಡೆ ಹೋಮಗಳು ಸ್ಟಾರ್ಟ್ ಮಾಡ್ತೀವಿ. ಹೋಮಗಳು ಐದು ವೆರೈಟಿ ಹೋಮ ನಮ್ಮ ballari ಸುರೇಶ್ ಸ್ವಾಮಿ ಅಂತೇಳಿ ಭಾಳ ವಿಜೃಂಭಣೆಯಲ್ಲಿ ಮಾಡ್ತಾರೆ. ಅದು ನಡೆದ ಕೂಡಲೇ ನೈನ್ ತರ್ಟಿಗೆ ಇದು ಮುಗಿದೋಗ್ಬಿಡ್ತದೆ ಹೋಮ. ಆ ಮುಗಿಸೋ ಕಾಲಕ್ಕೆ ಶಿವನಿಗೆ ರುದ್ರಾಭಿಷೇಕ ಮಾಡ್ತೀವಿ. ರುದ್ರಾಭಿಷೇಕ ಮಾಡಿದ ಮೇಲೆ ಹೋಮಗಳು ಕ್ಲೋಸ್ ಆಗ್ತವೆ. ಹತ್ತು ಹತ್ತು ಗಂಟೆಗೆ ದೇವಸ್ಥಾನದಲ್ಲಿ ಒಂದು ವಿಶೇಷವಾದ ಮಹಾಮಂಗಳಾರತಿ ಇರ್ತದೆ. ಆ ಮಹಾಮಂಗಳಾರತಿ ಆದ ಕೂಡಲೇ ಅಯ್ಯಪ್ಪ ಅವ್ರದ್ದು ಒಂದು ಲಕ್ಷಾರ್ಚನ ಅಂತೇಳಿ ಎಲ್ಲರೂ ಸಾಮೂಹಿಕವಾಗಿ ಅಯ್ಯಪ್ಪವರೆಲ್ಲ ಮಾಡ್ತಾರೆ ಆ ಪ್ರೋಗ್ರಾಮ್. ಅದು ಆ ಲಕ್ಷಾರ್ಚನ ಆಗುತ್ತೆ. ಅದಾದ ಕೂಡಲೇ ನಮ್ಮ ರಂಗಸ್ವಾಮಿ ಅಂತ ballari ವೀರಮಣಿ ಅಂತ ಹೇಳ್ಬೋದು ಅವ್ರದ್ದು. ನಾ ವೀರಮಣಿ ಅಂದರೆ ಹೆಸರು ಏನಂದರೆ, ನಮ್ಮ ಅಯ್ಯಪ್ಪ ಕಲ್ಟಲ್ಲಿ ಸಾಂಗ್ಸ್ ಇರ್ತವೆ. ಆ ಅಯ್ಯಪ್ಪ ಕಲ್ಟಲ್ಲಿ ಸಾಂಗ್ಸಲ್ಲಿ ಜೇಸುದಾಸ್ ಅವರು ಒಂದು ಫೇಮಸ್ಸು, ನೆಕ್ಸ್ಟ್ ವೀರಮಣಿ. ಆ ವೀರಮಣಿಯವ್ರದ್ದು ಒಂದು ತಮಿಳ್ ಆ್ಯಕ್ಸೆಂಟ್ ಇರ್ತದೆ. ಇವರು ತಮಿಳಿಯನ್ನು, ಅದಕ್ಕೋಸ್ಕರ ಅವರು ಭಾಳ ಚೆನ್ನಾಗಿ ಅವ್ರ ಗೀತೆಗಳೆಲ್ಲ ಅದೇ ಲೆವೆಲಲ್ಲಿ ಹಾಡ್ತಾರೆ. ಅವ್ರದ್ದು ಭಜನೆ ಕಾರ್ಯಕ್ರಮ one one and half hours ಇರ್ತದೆ. ಅದಾದ ಕೂಡಲೇ ಸ ಮಧ್ಯಾಹ್ನ ಪ್ರಸಾದ ವಿನಿಯೋಗ ಇರ್ತದೆ. ಪ್ರಸಾದ ವಿನಿಯೋಗ ಆದ ಕೂಡಲೇ ಮತ್ತು ಸಾಯಂಕಾಲ ಆರು ಗಂಟೆಗೆ ನಮ್ಮ ಸೃಷ್ಟಿ ಅವ್ರ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಅವ್ರು ಸ್ಮಾಲ್ ಒಂದು ಫೋಟೋ ಎಕ್ಸಿಬಿಷನ್ ಒಂದು ಮಾಡಿ ಅವ್ರು ಎಲ್ಲೆಲ್ಲಿ ಏನೇನು ಮಾಡಿದ್ದಾರೆ ಎಲ್ಲ ನಾವು ಡಿಪಿಕ್ಟ್ ಮಾಡ್ತೀವಿ. ಆ ಪ್ರೋಗ್ರಾಮ್ಗೆ ನಮ್ಮ Ballari ಇನ್ಚಾರ್ಜ್ ಮಿನಿಸ್ಟರ್ ಆದ ನಾಗೇಂದ್ರ ಅವರು, ನಮ್ಮ ಲೋಕಲ್ ಎಮ್ ಎಲ್ ಎ ಆದ ನಮ್ಮ ಭರತ್ ರೆಡ್ಡಿ ಅವರು, ಇವರಿಬ್ಬರು ಚೀಫ್ ಗೆಸ್ಟ್ ಆಗಿ ಗೆಸ್ಟ್ ಆಫ್ ಆನರ್ ಆಗಿ ಬರ್ತಾ ಇದ್ದಾರೆ. ಈ ಪ್ರೋಗ್ರಾಮಲ್ಲಿ ಆ ಪ್ರೋಗ್ರಾಮ್ ಎಲ್ಲ ಆದಮೇಲೆ ಒಂದು ದೊಡ್ಡದು ಪಡಿಪೂಜೆ ಅಂತ ಇರ್ತದೆ. ಆ ಪಡಿಪೂಜೆ ಹದಿನೆಂಟು ಮೆಟ್ಲಿಗೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಗಳು ಎಲ್ಲಿ ಹೋದರೂ ಕೂಡ ದೇವ್ರಿಗೆ ಎಷ್ಟು ಇಂಪಾರ್ಟೆನ್ಸ್ ಇರ್ತದೋ ಆ ಮೆಟ್ಲಿಗೆ ಅಂತೇ ಅಷ್ಟೇ ಇಂಪಾರ್ಟೆನ್ಸ್ ಇರ್ತದೆ. ಆ ಪಡಿಪೂಜೆ ಅಂತೇಳಿ ಒಳ್ಳೆ ಅಲಂಕಾರ ಮಾಡಿ ನಾವು ಮಾಡ್ತೀವಿ. ಪಡಿಪೂಜೆ ಆದಮೇಲೆ ದೇವ್ರು ಮತ್ತೆ ಮ ಪವಳಿಂಪು ಸೇವಾ, ಆ ಪವಳಿಂಪು ಸೇವಾ ಒಂದು ಸ್ಪೆಷಲ್ ಸಾಂಗ್ ಇರ್ತದೆ, ಅದು ಮತ್ತೆ ಇವರು ಅಲ್ಲಿ ಹೋಗಿ ಹಾಡ್ತಾರೆ. ಇದಾದ ಕೂಡಲೇ ಪ್ರಸಾದ ವಿನಿಯೋಗ ಇರ್ತದೆ. ಆ ಆವತ್ತಿನ ಪ್ರೋಗ್ರಾಮ್ ಕ್ಲೋಸ್ ಆಗುತ್ತೆ. ಇದು ಆವತ್ತಿನ ಪ್ರೋಗ್ರಾಮ್ ಎಲ್ಲ ನಡೀತಾ ಇದ್ದೀವಿ. ಎಲ್ಲ ಮಾಧ್ಯಮರು ಅಂಡ್ ಮೀಡಿಯಾ ಅವರು ಎಲ್ಲರೂ ಬಂದು ಅವತ್ತು ಪಾರ್ಟಿಸಿಪೇಟ್ ಮಾಡಿ ನಮ್ಮದೆಲ್ಲ ದೇವಸ್ಥಾನ ಬಗ್ಗೆ ಎಲ್ಲ ಇದು ಮಾಡಬೇಕಂತ ಹೇಳಿ ನಾನು ಎಲ್ಲರನ್ನು ಬೇಡ್ಕೊತಾ ಇದ್ದೇನೆ. ಆಮೇಲೆ ಈ ದೇವಸ್ಥಾನ ಬಗ್ಗೆ ಒಂದು ಎರಡು ಮಾತು ಹೇಳ್ತೀನಿ, ಜಾಸ್ತಿ ಏನಿಲ್ಲ. ಈ ದೇವಸ್ಥಾನ ಶಬರಿಮಲೆಯಲ್ಲಿ ಹೇಗಿದೋ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಎ ರೆಪ್ಲಿಕಾ ಅಂತ ಹೇಳ್ಬೋದು, ಮಾಡೆಲ್ ಹೇಗಿದೆಯೋ ಹಾಗೆ ಶಬರಿಮಲೆಗೆ ಹೋಗಿ ಬಂದವರಲ್ಲಿ ಅವ್ರಿಗೆ ಗೊತ್ತಾಗುತ್ತೆ. ಅದು ಕಾನ್ಸೆಪ್ಟ್ ಆಗಲಿ ಏನಾಗಲಿ ಮ್ಯಾಕ್ರೋ ಲೆವೆಲಲ್ಲಿ ಸೇಮ್ ಡಿಟೋ ಡಿಟೋ ಮಾಡಿದ್ದೀವಿ. ಮೈಕ್ರೋ ಲೆವೆಲ್ ಅಂದರೆ ಲೋಯರ್ ಲೆವೆಲಲ್ಲಿ ಡಿಸೈನ್ ಸ್ವಲ್ಪ ಅಲ್ಲಲ್ಲಿ ಅವರು ಈ ಥರ ಡಿಸೈನ್ ಆಗ್ಬೋದು, ನಾವು ಈ ಥರ ಹಾಕಿರ್ಬೋದು. ಸೊ ಆ ಥರ ನಾವು ದೇವಸ್ಥಾನವನ್ನು ಭಾಳ ಕಷ್ಟಬಿಟ್ಟು ಒಂಬತ್ತು ವರ್ಷ ಕಟ್ಟಿದ್ದೀವಿ. ಒಂಬತ್ತು ವರ್ಷ ಕಟ್ಟಿದ್ದೀವಿ. ಆಮೇಲೆ ಇದಕ್ಕೆ ಏನೇನು ಆಗಮಶಾಸ್ತ್ರ ಪ್ರಕಾರ ಏನೇನು ರಿಕ್ವೈರ್ಮೆಂಟ್ಸ್ ಇದಾವೋ ಅವೆಲ್ಲ ನಾವು ಅಬ್ಸರ್ವ್ ಮಾಡಿ ಎ ಟು ಝೆಡ್. ಆಮೇಲೆ ಈಗ ಪೂಜಾ ವಿಧಾನ ಕೂಡ ಆಗಮಶಾಸ್ತ್ರ ಪ್ರಕಾರ ಏನೇನಿದೆಯೋ ತಪ್ಪಿಲ್ದಂಗೆ ಎಲ್ಲ ನಾವು ನಡ್ಕೊಂತ ಬರ್ತಾ ಇದ್ದೀವಿ. ಈ ದೇವಸ್ಥಾನದ ಮೂರು ವಿಶೇಷ ಐಟಮ್ಸ್ ಏನಂದರೆ, ದೇವಸ್ಥಾನ ಬಗ್ಗೆ ಹೇಳಬೇಕಂದ್ರೆ ನಾನು ರಾತ್ರಿವರೆಗೂ ಹೇಳ್ತೀನಿ, ಬೇಡ ಟೈಮ್ ಇದಾಗುತ್ತೆ. ಒಂದು ಮೂರು ವಿಶೇಷ ಇದೆ ದೇವಸ್ಥಾನದಲ್ಲಿ. ಆ ಹದಿನೆಂಟು ಮೆಟ್ಲು ಒಂದು, ಧ್ವಜಸ್ತಂಭ ಒಂದು, ಅಯ್ಯಪ್ಪ ಸ್ವಾಮಿ ವಿಗ್ರಹ ಒಂದು. ಅಮಾವಾಸ್ಯೆಗೆ, ಸಂಕಷ್ಟಿಗೆ ಇವೆಲ್ಲ ಎಕ್ಸ್ಟ್ರಾ ಪೂಜೆಗಳು ಕೂಡ ಮಾಡ್ತಾ ಇದ್ದೀವಿ. ಇವಲ್ಲದೆ ಕಾರ್ತಿಕ ಮಾಸದಲ್ಲಿ ಒಂದು ಒಂದು ದೀಪದು, ಅದು ದೀಪದ ಫಂಕ್ಷನ್ ಅಂತೇಳಿ ಮಾಡ್ತೀವಿ, ಕಾರ್ತಿಕ ದೀಪ ಅಂತಾರೆ. ಅದು ಒಂದು ಒಂದು ನಾಲ್ಕೈದು ವರ್ಷ ಮಾಡಿದ್ವಿ. ಈ ಥರ ಎಲ್ಲ ಫಂಕ್ಷನ್ಸು ಇಲ್ಲಿ ಮಾಡ್ತಾ ಇದ್ದೀವಿ ಕಷ್ಟಬಿಟ್ಟು. ಆಮೇಲೆ ಇಲ್ಲಿ ಸ್ಪೆಷಾಲಿಟಿ ಏನಂದರೆ ಈ ದೇವಸ್ಥಾನದ್ದು ನಾವು ಒಬ್ಬರನ್ನು they donation ಕೇಳಿಲ್ಲ ಇಲ್ಲಿವರೆಗೂ. ಬಂದ ಭಕ್ತರು ಅವ್ರು ಖುಷಿಯಾಗಿ ನೋಡಿ ಒಳ್ಳೆ ಕೆಲಸ ನಡ್ತಾ ಇದೆ ಅಂತೇಳಿ ಅವರು ವಾಲಂಟಿಯರ್ ಕೊಟ್ಟಿದ್ದ ಹಣದಿಂದನೇ ಈ ದೇವಸ್ಥಾನಕ್ಕೆ ಮಾಡಿದ್ದೀವಿ. ಇಲ್ಲಿವರೆಗೂ ಈ ಡೇಟ್ವರೆಗೂ ನಾವು ಯಾರನ್ನೂ ಏನೂ ಕೇಳಿಲ್ಲ. ಆ ಥರ ದೇವಸ್ಥಾನ ನಡೆಸಿ, ಯಾಕಂದರೆ ಮನಸ್ಸು ನೋಯಿಸಿ ದೇವ್ರ ಕಾರ್ಯ ಮಾಡಬಾರ್ದು ಅಂತ ನನ್ನ ಕಾನ್ಸೆಪ್ಟು. ಅದೇ ಥರ ನಾನು ಸ್ಟಾರ್ಟಿಂಗಲ್ಲಿ ಆ ಜ್ಯೋತಿಷ್ ಬಂದರೆ ಅದೇ ಮಾತು ಕೊಟ್ಟಿದ್ದೆ. ಆ ಮಾತು ಕಟ್ಬಿಟ್ಟು ಈವರೆಗೂ ನಾನು ಏನು ಕೇಳ್ತಾ ಇಲ್ಲ. ಸೊ ಈ ಥರ ದೇವಸ್ಥಾನ ನಡೆಯೋದು ಎಷ್ಟೋ ಪ್ರಾಬ್ಲಮ್ಸ್ ಇದ್ದರೆ ಕೂಡ ನಾವು ದೇವರ ದಯದಿಂದ ಏನು ನಡೆಸ್ತಾ ಬರ್ತಾ ಇದ್ದೀವಿ. ಆತ ಶಕ್ತಿ ಕೊಡ್ತಾನೆ ಅಂತೇಳಿ ನಂಬಿಕೆ ಇದೆ, ಅದು ಮಾಡ್ತಾ ಇದ್ದೀವಿ. ಯಾಕಂದರೆ ಒಂದು ಆನೆಯನ್ನು ನೀವು ಪರ್ಚೇಸ್ ಮಾಡ್ಬೋದು ಎಲ್ಲರೂ ಸೇರಿ, ದಿವಸ ಸಾಕ್ಬೇಕಂದ್ರೆ ಆನೆನ ಎಷ್ಟು ಕಷ್ಟ ಅಂತ ಯೋಚನೆ ಮಾಡಿ. ಅದೇ ಥರ ದೇವಸ್ಥಾನ ಕೂಡ. ಸೊ ಈ ಥರ ಏನೋ ದೇವ್ರ ದಯದಿಂದ ಎಲ್ಲ ಮೇಂಟೈನ್ ಮಾಡ್ತಾ ಇದ್ದೀವಿ.